ಈ ಪ್ರತಿಭಟನೆಯ ಮೂಲಕ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಈ ದೌರ್ಜನ್ಯ, ದಬ್ಬಾಳಿಕೆ ಬಹಳ ದಿನ ನಡೆಯೋದಿಲ್ಲ. ಇವತ್ತು ನಿಮ್ಗೆ ಸಿಕ್ಕಿರ್ತಕ್ಕಂಥ ಒಂದು ಅವಕಾಶ, ಯಾವ ರೀತಿ ನೀವು ತಾಲೂಕಿನ ಜನತೆಯ ಒಂದು ಅಭಿವೃದ್ಧಿಗೆ ನೀವು ಇಡಬೇಕಾದಂತ ನಿಮ್ಮ ಸಮಯವನ್ನ ಈಗ ತಾನೇ ಮಾತನಾಡ್ತಾ ಇದ್ರು, ಹಲವಾರು ಜನ ಗಣ್ಯರು ಹೇಳ್ತಾ ಇದ್ರು, ಇವತ್ತು ಯಾವ ರೀತಿ ಭದ್ರಾವತಿಯಲ್ಲಿ ಇಸ್ಪೀಟ್ ದಂಧೆ, ಮರಳಿನ ಮಾಫಿಯಾ, ಇವತ್ತು ಮಟ್ಕ ಮಾಫಿಯಾ ಇರ್ಬೋದು, ಅದೇ ರೀತಿ ಯುವಕರಿಗೆ ಮಾದಕ ವಸ್ತುಗಳನ್ನ ಸಪ್ಲೈ ಮಾಡುವ ಮೂಲಕ ದಾರಿಯನ್ನ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥ ಈ ಶಾಸಕರು, ಬಹುಶಃ ನಾನು ಸಾಕಷ್ಟು ಬಾರಿ ಕೇಳಿದ್ದೇನೆ ಅವರ ಸುಪುತ್ರರ ನಡವಳಿಕೆಗಳು ಯಾವ ರೀತಿ ಇವತ್ತು ಶಾಸಕರ ಕುಟುಂಬಸ್ಥರು ಮತ ಹಾಕಿರ್ತಕ್ಕಂಥದ್ದು ಒಬ್ಬ ವ್ಯಕ್ತಿಗೆ ಈ ತಾಲೂಕಿನ ಜನತೆ, ಆದ್ರೆ ಶಾಸಕಿನ ಶಾಸಕರ ಒಂದು ಕುಟುಂಬಸ್ಥರಿಗೂ ಕೂಡ ಇವತ್ತು ಅಧಿಕಾರಿಗಳು ತಲೆಬಾಗಬೇಕಾಗಿರ್ತಕ್ಕಂಥ ಅನಿವಾರ್ಯ ಪರಿಸ್ಥಿತಿ ಬಂದಿದೆ ಅಂತಕ್ಕಂಥದ್ದಾದ್ರೆ ಇದು ನಿಜಕ್ಕೂ ಕೂಡ ಪ್ರಜಾಪ್ರಭುತ್ವ ಇವತ್ತು ತಲೆ ತಗ್ಗಿಸ್ತಕ್ಕಂಥ ಒಂದು ಪರಿಸ್ಥಿತಿ ಇವತ್ತು ಇವತ್ತು ಭದ್ರಾವತಿಯಲ್ಲಿ ನಿರ್ಮಾಣ ಆಗಿದೆ. ನಾವೆಲ್ಲ ಕೇಳಿದ್ದೇವೆ ಆಡಿಯೋನ್ನ. ತುಂಬಾ ಜನ ಅವರ ಸುಪುತ್ರರ ಬಗ್ಗೆ ನನಗೆ ಹೇಳಿದ್ದಾರೆ, ಯಾವ ರೀತಿ ನಡ್ಕೊಳ್ತಾರೆ, ಯಾವ ರೀತಿ ದೌರ್ಜನ್ಯ ಮಾಡ್ತಾರೆ. ಆದ್ರೆ ಇವತ್ತು ಸ್ಪಷ್ಟವಾಗಿ ಇಡೀ ರಾಜ್ಯದ ಜನತೆ ಮುಂದೆ ಮಾಧ್ಯಮದ ಸ್ನೇಹಿತರು ಅವರು ಮಾತನಾಡಿರ್ತಕ್ಕಂಥ ಒಂದೊಂದು ಪದ ಬಳಕೆಯನ್ನು ಕೂಡ ಕೇಳಿಸ್ಕೊಂಡಿದ್ದೇವೆ. ಒಂದು ಮಾತನ್ನ ಈ ಸರ್ಕಾರಕ್ಕೆ ಕೇಳಲಿಕ್ಕೆ ಬಯಸ್ತೇನೆ. ಇತ್ತೀಚಿನ ದಿನಗಳಲ್ಲಿ ಹಲವಾರು ಘಟನೆಗಳು ನಡೀತು. ಯಾರ್ಯಾರು ಇವರಿಗೆ ರಾಜಕೀಯವಾಗಿ ಮುಗಿಸ್ಬೇಕು ಅಂತಕ್ಕಂಥ ತೀರ್ಮಾನ ಮಾಡ್ತಾರೋ ಇವರ ಆಡಳಿತವನ್ನ ಇವರನ್ನ ಯಾವ ಮಟ್ಟಕ್ಕೆ ಬೇಕಾದ್ರೂ ಎತ್ಕೊಂಡು ಹೋಗ್ತೇವೆ ಅಂತಕ್ಕಂಥ ಮನಸ್ಥಿತಿಯಲ್ಲಿ ಇವತ್ತು ಈ ರಾಜ್ಯ ಸರ್ಕಾರ ಇದೆ. ಅದಕ್ಕೆ ಉದಾಹರಣೆ ಇವತ್ತೇನು ಒಬ್ರು ಜ್ಯೋತಿ ಅಂತಕ್ಕಂಥ ಒಂದು ದಷ್ಟ ಅಧಿಕಾರಿ, ಒಂದು ಮಹಿಳೆ, ಆ ಅಮಾಯಕ ಮಹಿಳೆಗೆ ಮಾತನಾಡ್ತಿರ್ತಕ್ಕಂಥ ಮಾತುಗಳು ಬಹುಶಃ ನಾವು ಈ ವೇದಿಕೆ ಮೇಲೆ ಯಾರು ಕೂಡ ಸಜ್ಜನರು ನಿಂತು ಹೇಳ್ತಕ್ಕಂಥದ್ದಲ್ಲ. ಇವೆಲ್ಲವನ್ನ ನೀವು ಕೇಳಿದ್ದೀರಿ. ಅದೇ ಇತ್ತೀಚಿನ ದಿನಗಳಲ್ಲಿ ಸದನದ ಒಳಗಡೆ ಗೊತ್ತಿಲ್ಲ ಒಬ್ರು ಭಾರತೀಯ ಜನತಾ ಪಾರ್ಟಿಯ ವಿಧಾನ ಪರಿಷತ್ನ ಸದಸ್ಯರು, ಪ್ರಭಾವಿ, ಅತ್ಯಂತ ಪ್ರಭಾವಿ ಮಹಿಳಾ ಮಂತ್ರಿ, ಅತ್ಯಂತ ಪ್ರಭಾವಿ ಮಹಿಳಾ ಮಂತ್ರಿ, ಅವ್ರ ಬಗ್ಗೆ ಸದನದ ಒಳಗಡೆ ಬಹಳ ಕೀಳಾಗೆ ಮಾತಾಡಿದ್ರು ಅಂತ ಆಪಾದನೆಯನ್ನ ಮಾಡಿ ಅದನ್ನ ಪರಿಶೀಲನೆ ಮಾಡ್ಲಿಕ್ಕೂ ಕೂಡ ಸರ್ಕಾರ ಮುಂದಾಗ್ಲಿಲ್ಲ. ಅವ್ರನ್ನ ಏನು ಸ್ಟೇಷನ್ಗೆ, ಎಷ್ಟು ಸ್ಟೇಷನ್ ಕರ್ಕೊಂಡು ಹೋಗಿದ್ದು, ಬಹುಶಃ ಈ ರಾಜ್ಯದ ಇತಿಹಾಸದಲ್ಲಿ ಇಂಥ ಘಟನೆ ನಡೆದಿಲ್ಲ. ಎಫ್ ಐ ಆರ್ ಮಾಡಿದ್ರಿ, ಮಾಡಿ. ನಿಮ್ಗೆ ತಾಕತ್ ಬಗ್ಗೆ ಮಾತಾಡ್ತೀರಿ, ದಮ್ ಬಗ್ಗೆ ಮಾತಾಡ್ತೀರಿ ರಾಮನಗರ ಜಿಲ್ಲೆಯಲ್ಲಿ ನಿಂತ್ಕೊಂಡು. ಇವತ್ತು ನಿಮ್ಗೆ ತಾಕತ್ತು ದಮ್ಮು ಅಂತಕ್ಕಂಥದ್ದು ಏನಾರು ಇದ್ರೆ ಮಾಡಿ. ಇವತ್ತು ಈ ಶಾಸಕರ ಸುಪುತ್ರರ ವಿರುದ್ಧವಾಗಿ ಎಫ್ ಐ ಆರ್ ಅನ್ನ ಮಾಡಿ, ಎಫ್ ಎಸ್ ಎಲ್ ತಯಾರಿಯನ್ನ ಮಾಡಿ, ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ಕೊಡಿ. ಅವ್ರು ನಿಜಕ್ಕೂ ಕೂಡ ಧ್ವನಿ ಅವ್ರದ್ದೇನ ಅಲ್ವಾ ಅಂತಕ್ಕಂಥದ್ದು ಇವತ್ತು ಪರಿಶೀಲನೆ ಆಗಬೇಕಾಗಿದೆ. ಅದಕ್ಕೆ ಒಂದು ಎಫ್ ಐ ಆರ್ ಮಾಡಿ, ಎಫ್ ಎಸ್ ಎಲ್ ರಿಪೋರ್ಟ್ ಅನ್ನ ತಯಾರಿ ಮಾಡಿದ್ರೆ ಭದ್ರಾವತಿ ತಾಲೂಕಿನ ಜನತೆ ನಿಮ್ಮ ಪಾರದರ್ಶಕತೆಯನ್ನ ನಿಜಕ್ಕೂ ಕೂಡ ಮೆಚ್ಚುತ್ತಾರೆ.